ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂಥ ಭಾರತೀಯರ ಮೇಲಿನ ದಾಳಿಯನ್ನು ಖಂಡಿಸಿ ಪಾವಗಡ ಮುಸ್ಲಿಂ ಸಮುದಾಯ ಉಗ್ರರ ವಿರುದ್ಧ ಇಂದು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ದಂಡಾಧಿಕಾರಿ ವರರಾಜ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಶಿಕ್ಷೆ ಆಗಲಿ, ಶಿಕ್ಷೆ ಆಗಲಿ, ಧಿಕ್ಕಾರ, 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 ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಪಾವಗಡ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಮೂವರು ಕನ್ನಡಿಗರು ಸೇರಿದಂತೆ 26 ಜನರನ್ನು ಬರ್ಬರವಾಗಿ ಹತ್ಯೆ ಮಾಡಿದ ಪಾಕಿಸ್ತಾನ ಬೆಂಬಲಿತ ಉಗ್ರರಿಗೂ ಕೂಡ ಅದೇ ರೀತಿ ಬುದ್ಧಿ ಕಲಿಸಬೇಕು. ಇಡೀ ಪಾವಗಡದ ಮುಸ್ಲಿಂ ಸಮುದಾಯದವರು ದಾಳಿಗೆ ಕಾರಣರಾದ ಉಗ್ರರನ್ನು ಪತ್ತೆ ಹಚ್ಚಿಸಿ ಶಿಕ್ಷಿಸಲು ಪಣತೊಟ್ಟು ಒಂದಾಗಬೇಕು ಎಂದರು. ಇಂತಹ ದಾಳಿಗಳಿಗೆ ಕುಮ್ಮಕ್ಕು ನೀಡಿರುವ ಪಾಕಿಸ್ತಾನದ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಇದೇ ಸಂದರ್ಭದಲ್ಲಿ ಉಗ್ರರ ದಾಳಿಗೆ ಹುತಾತ್ಮರಾದ ದೇಶದ 26 ಜನರು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ತಾಲೂಕು ಕಚೇರಿ ಮುಂದೆ ಮುಸ್ಲಿಂ ಸಮುದಾಯದವರು 2 ನಿಮಿಷ ಮೌನಾಚರಣೆ ನಿರ್ವಹಿಸಿ ತದನಂತರ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದು ವಿಶೇಷವಾಗಿತ್ತು. ಇದೇ ವೇಳೆ ಪುರಸಭೆ ಸದಸ್ಯ ಮಹಮ್ಮದ್ ಇಮ್ರಾನ್ ಮಾತನಾಡಿ, ಭಾರತ ಶಾಂತಿಯ ತೋಟ ಇದ್ದಂತೆ, ಇಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಹಾಗೂ ನೆಮ್ಮದಿಯಿಂದ ಜೀವನ ಮಾಡುತ್ತಿದ್ದೇವೆ. ಇಂತಹದರಲ್ಲಿ ಕಿಡಿಗೇಡಿಗಳು ಇಂತಹ ಕೃತ್ಯಗಳು ಮಾಡಿ ನಮ್ಮಲ್ಲಿ ನಮಗೆ ಶತ್ರುತ್ವ ಬೆಳೆಸುವಂತಹ ಕೆಲಸ ಮಾಡುತ್ತಿದೆ. ಭಾರತೀಯರ ನೆಮ್ಮದಿಯ ಜೀವನಕ್ಕೆ ಪದೇ ಪದೇ ಇಂತಹ ಕೃತ್ಯಗಳು ಮಾಡಿ ಅಮಾಯಕರ ಬಲಿ ಪಡೆಯುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಇಂತಹ ಕೃತ್ಯಗಳಿಗೆ ನಾವು ಸಹಿಸುವುದಿಲ್ಲ ಎಂದರು. ಇದೇ ವೇಳೆ ಜಾಮಿಯಾ ಮಸೀದಿಯ ನಿರ್ದೇಶಕರಾದ RT Khan ಮಾತನಾಡಿ, ದೇಶದಲ್ಲಿ ಅನ್ಯೋನ್ಯವಾಗಿ ಜೀವನ ಸಾಗಿಸಿಕೊಂಡು ಬರುತ್ತಿರುವ ನಮ್ಮ ಭಾರತೀಯರಿಗೆ ಇಂತಹ ಕೃತ್ಯಗಳಿಂದ ಎಲ್ಲ ಸಮುದಾಯದವರಿಗೆ ತೊಂದರೆ ಉಂಟಾಗುತ್ತಿದೆ. ಯಾವುದೇ ಕಾರಣಕ್ಕೂ ಕೃತ್ಯಕ್ಕೆ ಭಾಗಿಯಾದಂತಹ ಉಗ್ರರನ್ನು ಅದೇ ರೀತಿ ಸದೆಬಡಿಯಬೇಕು ಎಂಬುದಾಗಿ ಈ ವೇಳೆ ತಿಳಿಸಿದರು.
ಧಿಕ್ಕಾರ. ಈ ದಿವಸ ಸಮಸ್ತ ಪಾವಗಡದ ತಾಲೂಕಿನ ಸಮಸ್ತ ಮುಸ್ಲಿಂ ಬಾಂಧವರಿಂದ ಏನು ಪಹಲ್ಗಾಮ್ ಕಾಶ್ಮೀರದಲ್ಲಿ ಉಗ್ರರ ಒಂದು 27 ಪ್ರವಾಸಿಗರಿಗೆ ಒಂದು ಉಗ್ರರು ಅಟ್ಯಾಕ್ ಮಾಡಿರ್ತಕ್ಕಂಥದಕ್ಕೆ ಖಂಡನೆ ಮಾಡಿ ಈ ದಿವಸ ಸಮಸ್ತ ಪಾವಗಡದ ತಾಲೂಕಿನ ಎಲ್ಲ ಮುಸಲ್ಮಾನ್ ಬಾಂಧವರಿಂದ ಈ ಒಂದು ಖಂಡನೆಯನ್ನು ನಾವು ಖಂಡಿಸ್ತಾ ಇದ್ದೀವಿ, ನಮಗೆ ವಿಷಾದಿಸ್ತಾ ಇದ್ದೀವಿ. ಯಾಕಂದ್ರೆ ಮಾನವೀಯತೆಗೆ ಒಂದು ಧಕ್ಕೆ ಆಗಿರ್ತಕ್ಕಂಥ ಒಂದು ವಿಚಾರ ಆಗಿರೋದ್ರಿಂದ ನಮ್ಮ ಒಂದು ಎಲ್ಲ ಸಮುದಾಯದ ವತಿಯಿಂದ ಅವ್ರಿಗೆ ಒಂದು ಉಗ್ರ ಶಿಕ್ಷೆ ಆಗಲಿ ಅನ್ನೋ ಒಂದು ಬೇಡಿಕೆ ಒಂದಿಟ್ಟು ಸಮಸ್ತ ಎಲ್ಲ ಮುಸಲ್ಮಾನ್ ಬಾಂಧವರು ಹಾಗೂ ಎಲ್ಲ ಮಸೀದಿಯ ಮುತ್ವಲಿಗಳು ಹಾಗೂ ಎಲ್ಲ ಜಮಾತಿನ ಪರವಾಗಿ ಈ ದಿವಸ ಸಾಮೂಹಿಕವಾಗಿ ಏನು ನಮ್ಮ ತಹಸೀಲ್ದಾರ್ನವರಿಗೆ ಒಂದು ಮೆಮೊರಂಡಮ್ ಕೊಡ್ಬೇಕಂತ ನಾವೆಲ್ಲ ಇಲ್ಲಿ ಸೇರಿದ್ದೀವಿ.
ಏನು ಆಗಿರ್ತಕ್ಕಂಥ ಒಂದು ಮಾನವೀಯತೆಗೆ ಒಂದು ಧಕ್ಕೆ ತಂದಿರ್ತಕ್ಕಂಥ ಒಂದು ವಿಚಾರ ಅಂತ ಈ ಮುಖಾಂತರ ತಮ್ಮ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಯಾರೇ ಆದ್ರೂ ನಾವೆಲ್ಲ ಭಾರತೀಯರು. ಭಾರತೀಯರಿಗೆ ನಮಗೆ ನೋವಾದ್ರೆ ಎಲ್ಲರಿಗೂ ನೋವಾದಂಗೆ. ನಾವೆಲ್ಲ ಒಂದೇ. ಎಲ್ಲ ಮುಸ್ಲಿಂ ಬಾಂಧವರು, ಎಲ್ಲ ಜಮಾತಿನ ಮುತ್ವಲ್ಲಿಗಳು ಹಾಗೂ ಎಲ್ಲ ಜಮಾತ್ ಅವರು ಸೇರಿ ಈ ದಿವಸ ತಹಸೀಲ್ದಾರ್ ಅವರು ಮೆಮೊರಂಡಮ್ ಕೊಡಕ್ ಬಂದಿದ್ದಾರೆ. ಆ ಒಂದು ಕೊಡೋದು ಮೆಮೊರಂಡಮ್ ಎಲ್ಲ ಓದಿ ಅವ್ರ ಮುಖಾಂತರ ಅವ್ರಿಗೆ ಶಿಕ್ಷೆ ಆಗಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಶಿಕ್ಷೆ ಆಗಲಿ, ಶಿಕ್ಷೆ ಆಗಲಿ, ಶಿಕ್ಷೆ ಆಗಲಿ, ಶಿಕ್ಷೆ ಆಗಲಿ. ಧಿಕ್ಕಾರ, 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 ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಬಂಧುಗಳೇ, ಏನು ನಾವು ಈ ದಿನ ನಿನ್ನೆ ನಡೆದಂತಹ ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದನೆ ಕೃತ್ಯವನ್ನ, ಉಗ್ರರ ಪೈಶಾಚಿಕ ಕೃತ್ಯವನ್ನ ನಾವೆಲ್ಲರೂ ಕೂಡ, ತಾಲೂಕಿನ ಎಲ್ಲ ಮುಸ್ಲಿಂ ಬಾಂಧವರೆಲ್ಲರೂ ಕೂಡ ಒಕ್ಕೊರಲಿನಿಂದ ಖಂಡಿಸುತ್ತೇವೆ. ಈ ಕೃತ್ಯ ಆಗಬಾರ್ದಾಗಿತ್ತು. ಮುಸ್ಲಿಂ ಸಮುದಾಯದಲ್ಲಾಗಲಿ ಅಥವಾ ಮುಸ್ಲಿಂ ಜನಾಂಗದಲ್ಲಾಗಲಿ ಈ ರೀತಿಯಾದಂತಹ ಕೃತ್ಯಗಳು ಮಾಡುವಂತಹದ್ದು ಎಲ್ಲೂ ಕೂಡ ನಮ್ಮ ಇದರಲ್ಲಿ ಕಾನ್ಸ್ಟಿಟ್ಯೂಷನ್ ಇಲ್ಲ. ಆದರೂ ಕೂಡ ಕೆಲವಾರು ಪ್ರವಾಸಿಗರ ಮೇಲೆ ಬೇಕಾಬೇಕಿಯಾಗಿ ಯಾವುದೇ ರೀತಿಯಾದಂತಹ ಮುನ್ನೆಚ್ಚರಿಕೆ ಇಲ್ಲದಂತೆಯೇ ಕೂಡ ಈ ಒಂದು ಕೃತ್ಯವನ್ನು ನಡೆಸಿರುವಂತಹದ್ದು ಉಗ್ರರಿಗೆ ನಮ್ಮ ಒಂದು ಧಿಕ್ಕಾರವಿದೆ. ಆ ನಡೆದಂತಹ ಉಗ್ರರ ಶಿಕ್ಷೆ ಆಗಲಿ, ಭಯೋತ್ಪಾದಕರಿಗೆ ಶಿಕ್ಷೆ ಆಗಲಿ, ಯಾವುದೇ ರೀತಿಯಾದಂತಹ ಇದಕ್ಕೆ ಸನ್ನಿವೇಶವನ್ನು ಬೇಡ. ಒಳ್ಳೆಯ ರೀತಿಯಲ್ಲಿ, ಒಳ್ಳೆಯ ನಡತೆಯಲ್ಲಿ ನಮ್ಮ ಭಾರತೀಯರಿದ್ದೇವೆ. ಆ ಭಾರತೀಯ ಸಂಸ್ಕೃತಿಯನ್ನ, ಪರಂಪರೆಯನ್ನ ನಾವೆಲ್ಲರೂ ಒಟ್ಟುಗೂಡಿಸಿಕೊಂಡು ಹೋಗೋಣ. ಶಾಂತಿಯುತವಾಗಿ ನಡೆದಂತಹ ಭಾರತವನ್ನ ಅಶಾಂತಿ ದೂರುತ್ತಿರುವಂತಹ ಈ ಭಯೋತ್ಪಾದಕರಿಗೆ ನಮ್ಮೆಲ್ಲರ ಒಕ್ಕಲಿನಿಂದ ಒಂದು ಖಂಡಿಸುತ್ತೇವೆ. ಈ ಒಂದು ದಿಶೆಯಲ್ಲಿ ನಮ್ಮ ತಾಲೂಕಿನ ಎಲ್ಲ ಮುಸ್ಲಿಂ ಬಾಂಧವರು ತಾವೆಲ್ಲರೂ ಕೂಡ ಒಟ್ಟಾಗಿ ಬಂದು ಸೇರಿ ಆ ಒಂದು ಏನು ನಮ್ಮ ಮಡಿದವರಿಗೆ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ, ಆ ಒಂದು ಕುಟುಂಬಕ್ಕೆ ದಯಮಾದ ಪರಮಾತ್ಮನು ದುಃಖ ಭರಿಸುವ ಶಕ್ತಿಯನ್ನು ನೀಡಲಿ ಎಂದು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಾವೆಲ್ಲರೂ ಕೂಡ ಈ ಒಂದು ರಾಜ್ಯ ಸರ್ಕಾರಕ್ಕೆ, ಭಾರತ ಸರ್ಕಾರಕ್ಕೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ತಾಲೂಕು ದಂಡಾಧಿಕಾರಿಗಳಿಗೆ ನಮ್ಮೆಲ್ಲರ ಸಮೂಹದಿಂದ ಒಂದು ಮನವಿ ಪತ್ರ ನೀಡ್ತಾ ಇದ್ದೇವೆ. ಮಾನ್ಯ ತಹಸೀಲ್ದಾರ್ ಸಾಹೇಬರು ದಯಮಾಡಿ.
ನಮಸ್ಕಾರ. ಮುಸ್ಲಿಮ್ಸ್ ಪಾವಗಡ ತಾಲೂಕಿನ ಸಮಸ್ತ ಮುಸ್ಲಿಂ ಬಾಂಧವರಿಂದ ಈಗಾಗಲೇ ತಮ್ಮೆಲ್ಲರೂ ಗೊತ್ತಿರಂಗೆ ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಉಗ್ರರ ಕ್ರಮವನ್ನು ಖಂಡಿಸ್ತಾ ತಾವಿದನ್ನ ಮನವಿಯನ್ನು ಸಲ್ಲಿಸಿದ್ದೀರಾ. ತಾವೇನು ಮನವಿ ಸಲ್ಲಿಸಿದ್ರೆ ನಾವು ಅದನ್ನು ಸಂಬಂಧಪಟ್ಟ ಮೇಲಧಿಕಾರಿ ಕಳಿಸ್ಕೊಡ್ತೀವಿ. ಜೊತೆಲಿ ಈ ಥರ ಪ್ರಕರಣಗಳು ನಮ್ಮ ದೇಶದಲ್ಲಿ ಆಗಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಸ್ವಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆಂದರೆ ಈ ಥರ ಈಗಾಗಲೇ ಯಾವಾಗ ಈ ಥರ ಇಂಥ ಪ್ರಕರಣ ಆಗಿರಲಿಲ್ಲ, ಆಗಿದೆ. ಇದಕ್ಕೆ ಇಡೀ ಇಡೀ ನಮ್ಮ ಭಾರತ ದೇಶದ ಎಲ್ಲರೂ ಸಹ, ಮುಸ್ಲಿಂ ಸಮುದಾಯ ಒಂದೇ ಅಂತಲ್ಲ, ಎಲ್ಲರೂ ಸಹ ಇದನ್ನು ಖಂಡಿಸ್ಬೇಕಂತ ಹೇಳ್ತಾ, ತಾವೇನು ಮನವಿಯನ್ನು ಸಲ್ಲಿಸಿದ್ರೆ ತಮ್ಮ ಮನವಿಯನ್ನು ನಾವು ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ಜಾಮಿಯಾ ನಿರ್ದೇಶಕ ಮಾಜಿ ಪುರಸಭೆ ಸದಸ್ಯ ರಿಜ್ವಾನ್, ಜಾಮಿಯಾ ಮಸೀದಿಯ ಪೇಶಾ ಮುಬಾರಕ್, ಜಮ್ಮಿ ಮಸೀದಿಯ ನಿರ್ದೇಶಕ ಶಬಾಬು, ಶಿರಾ ರಸ್ತೆ ಮಸೀದಿಯ ಮುಖಂಡ ಇದಾಯತ್, ಜಾಮಿ ಮಸೀದಿಯ ಮುತುವಲ್ಲಿ ಲತೀಫ್ ಸಾಬ್, ಅನ್ವರ್ ಸಾಬ್, ಮುಖಂಡ ಯೂನುಸ್, ಎಂಎಆರ್ ರಿಯಾಜ್, ಸಿಕಂದರ್, ಹೋಟೆಲ್ ಶಫಿ ಸೇರಿದಂತೆ ನೂರಾರು ಮಂದಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
Mendu news network, ಸತ್ಯದ ಕನ್ನಡಿ.